ಪಂಚರಾಜ್ಯ ಚುನಾವಣೆಯ ಹೊತ್ತಲ್ಲೇ ಕಾಂಗ್ರೆಸ್ಗೆ ಒಂದು ಬಿಗ್ ಶಾಕ್ ಕಾದಿದೆ. ಅವಿಶ್ವಾಸ ನಿರ್ಣಯದಿಂದ ದೂರ ಉಳಿದಿದ್ದಾರೆ ಟಿಎಂಸಿ ಸಂಸದರು. ಸ್ಪೀಕರ್ ಓಂ ಬಿರ್ಲಾ ವಿರುದ್ಧ ವಿಪಕ್ಷಗಳು ಅವಿಶ್ವಾಸ ನಿರ್ಣಯ ಮಂಡಿಸಿದ್ವು. ಈ ಅವಿಶ್ವಾಸ ನಿರ್ಣಯದಿಂದ ದೂರ ಉಳಿದಿದೆ ತೃಣಮೂಲ ಕಾಂಗ್ರೆಸ್. ಅವಿಶ್ವಾಸ ಗೊತ್ತುವಳಿ ಪತ್ರಕ್ಕೆ ಅವ್ರು ಯಾರೂ ಸಹಿ ಹಾಕಿಲ್ಲ. ಕಾಂಗ್ರೆಸ್ ಜೊತೆ ನಾನಿಲ್ಲ ಅಂತ ಟಿಎಂಸಿ ಸಂಸದರು ದೂರ ಸರಿದಿದ್ದಾರೆ. ಇದರಿಂದ ವಿಪಕ್ಷಗಳ ಸಂಖ್ಯಾಬಲ ಕುಸಿತ ಆಗಿದೆ. ಈಗಾಗಲೇ ನಾವು I N D I A ಬಲ ಎಷ್ಟು ಅಂತ ನಿಮಗೆ ಹೇಳಿದ್ವಿ, ಇನ್ನೂರ ಮೂವತ್ತ ನಾಲ್ಕು. ಲೋಕಸಭೆಯಲ್ಲಿ ತೃಣಮೂಲ ಕಾಂಗ್ರೆಸ್ ಹೊಂದಿರೋ ಸಂಸದರ ಸಂಖ್ಯೆ ಇಪ್ಪತ್ತ ಒಂಬತ್ತು. ವಿಪಕ್ಷಗಳ ಸಂಸದರ ಸಂಖ್ಯಾಬಲ ಈಗ ಇನ್ನೂರ ಐದಕ್ಕೆ ಕುಸಿದಿದೆ. ಯಾಕಂದ್ರೆ ಟಿಎಂಸಿ ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ತನ್ನ ಸಪೋರ್ಟ್ ಕೊಟ್ಟಿಲ್ಲ, ನಾನಿದ್ರಿಂದ ದೂರ ಇದ್ದೀನಿ ಅಂತ ಹೇಳಿದೆ. ಹಾಗಾಗಿ ಸಂಖ್ಯಾಬಲ ಕುಸಿದಿರೋದು ಇನ್ನೂರ ಐದಕ್ಕೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ನೂರ ಹದಿನೆಂಟು ಸಂಸದರ ಸಹಿಯೊಂದಿಗೆ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ್ದಾರೆ. ಆದ್ರೆ ಟಿಎಂಸಿ ಇದರಿಂದ ಹೊರಗುಳಿದಿದೆ. ಏನ್ ಗೇಮ್ ಪ್ಲಾನ್ ನಡೀತಾ ಇದೆ?
ನೋಡಿ, ತೃಣಮೂಲ್ ಕಾಂಗ್ರೆಸ್ ಪಶ್ಚಿಮ ಬಂಗಾಳದ ಚುನಾವಣೆ ಹತ್ರ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಜೊತೆಗೆ ಕಾಣಿಸ್ಕೊಳ್ಳುವ ಮನಸ್ಥಿತಿಯಲ್ಲಿ ತೃಣಮೂಲ್ ಕಾಂಗ್ರೆಸ್ ಇಲ್ಲ. ಅದರ ಅರ್ಥ ಅವ್ರು ಬಿ ಜೆ ಪಿ ಜೊತೆಗಿದ್ದಾರೆ ಅಂತಲ್ಲ. ಬಿ ಜೆ ಪಿ ಮತ್ತು ಕಾಂಗ್ರೆಸ್, ಯಾಕಂದರೆ ಕಾಂಗ್ರೆಸ್ ಜೊತೆ ಹತ್ತಿರ ಬರೋದು ಕೂಡ ಒಂದು ರೀತಿ ಕಾಂಗ್ರೆಸ್ ತೃಣಮೂಲ್ ಕಾಂಗ್ರೆಸ್ನ ಮೈತ್ರಿ ಅಂತಕ್ಕಂಥದ್ದು ಬರುತ್ತೆ. ಈಗ ಮಮತಾ ಬ್ಯಾನರ್ಜಿ ಅದರಿಂದ ಮೊದಲಿಂದಲೂ ಕೂಡ ದೂರದಲ್ಲಿದ್ದಾರೆ. ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥ ಆರೋಪ ಎರಡು ಕಾರಣಗಳಿಗೋಸ್ಕರ. ಅಂದರೆ ಸ್ಪೀಕರ್ ಓಂ ಬಿರ್ಲಾ ಪಾರ್ಟಿಸನ್ ಇದ್ದಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಮೊದಲಿಂದಲೂ ಕೂಡ ಆರೋಪ ಇದೆ. ಸ್ಪೀಕರ್ ಓಂ ಬಿರ್ಲಾ ಮೊನ್ನೆ ಲೋಕಸಭೆಯಲ್ಲಿ ಮಾಡಿರ್ತಕ್ಕಂಥ ಕೆಲ ಏನಿತ್ತು ಅಂದರೆ, ಪ್ರಧಾನಮಂತ್ರಿಗಳು ಸದನದಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ನಡೀತು ಅಂತಕ್ಕಂಥದ್ದನ್ನು ಸ್ಪೀಕರ್ ಓಂ ಬಿರ್ಲಾ ಹೇಳಿದರು. ಆ ಕಾರಣದಿಂದ ಕೂಡ ಕಾಂಗ್ರೆಸ್ ಓಂ ಬಿರ್ಲಾ ಪಕ್ಷಪಾತಿಯಾಗಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸ್ತಾ ಇದೆ. ಬಟ್ ಸಿ, ಸರ್ಕಾರಕ್ಕೆ ಸದನದಲ್ಲಿ ಒಂದು ದೊಡ್ಡ ಮೆಜಾರಿಟಿ ಇದೆ. ಆದರೂ ಲೋಕಸಭೆಯಲ್ಲೂ ಕೂಡ ಸರ್ಕಾರಕ್ಕೆ ಒಂದು ದೊಡ್ಡ ಮೆಜಾರಿಟಿ ಇದೆ. ಹೀಗೆ ಹೀಗಿರುವ ಸಂದರ್ಭದಲ್ಲಿ ಆ ಅವಿಶ್ವಾಸ ಗೊತ್ತುವಳಿಗೆ ಜಾಸ್ತಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ನ ಮಹತ್ವ ಇಲ್ಲ ಅಂತ ನನಗನ್ಸುತ್ತೆ. ಆದರೆ ಸ್ಪೀಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ಕಾಂಗ್ರೆಸ್ ಏನು ಮನಸ್ಸು ಮಾಡ್ತಾ ಇದೆ, ಇದರಿಂದ ಏನು ಲಾಭ ಅಂತಕ್ಕಂಥದ್ದು ಕೂಡ ಒಂದು ಪ್ರಶ್ನೆ. ಯಾಕಂದರೆ ಪದೇ ಪದೇ ಈ ರೀತಿ ಸ್ಪೀಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯಂಥ ನಿರ್ಧಾರಗಳನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ವಿಪಕ್ಷಗಳು ತೆಗೆದುಕೊಳ್ತಾ ಇವೆ. ಸ್ಪೀಕರನ್ನು ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷ ಮತ್ತು ವಿಪಕ್ಷಗಳು ಸೇರಿಯೇ ಸ್ಪೀಕರನ್ನು ಆಯ್ಕೆ ಮಾಡ್ತವೆ. ನಡಾವಳಿಗಳ ಸಂದರ್ಭದಲ್ಲಿ ಸ್ಪೀಕರ್ ಸರ್ಕಾರ ಏನು ಹೇಳುತ್ತೆ ಅನ್ನೋದನ್ನು ಕೂಡ ಸ್ಪೀಕರ್ ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. But speaker is being a custodian of the house, ವಿಪಕ್ಷಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಸದನವನ್ನು ನಡೆಸಬೇಕಾಗತ್ತೆ. ಸ್ಪೀಕರ್ ಓಂ ಬಿರ್ಲಾ ಬಗ್ಗೆ ಕಾಂಗ್ರೆಸ್ ಏನು ಅವಿಶ್ವಾಸ ಗೊತ್ತುವಳಿಯನ್ನು ತರಲಿಕ್ಕೆ ಹೊರಟಿದೆ, ಇದು ಅಂತಿಮವಾಗಿ ಇದರ ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ ಏನೂ ಇರಲ್ಲ ಅಂತ ಅನಿಸುತ್ತೆ. ಬಟ್ ಸ್ಪೀಕರ್ ನಮ್ಮ ಪರವಾಗಿಲ್ಲ, ಸ್ಪೀಕರ್ ನಮ್ಮನ್ನು ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವ ಪಾಯಿಂಟನ್ನು ಕನ್ವೆ ಮಾಡುವ ಪ್ರಯತ್ನದ ಭಾಗವಾಗಿ ಈ ಅವಿಶ್ವಾಸ ಗೊತ್ತುವಳಿ ಬರ್ತಾ ಇದೆ ಅಂತ ಅನಿಸುತ್ತೆ. ಭಾವನಾ.
ರೈಟ್, ಇದರಿಂದ ಈಗ ಸುದ್ದಿ ಆಗಬೇಕು ಅಥವಾ ಸದನದಲ್ಲಿ ಗೊಂದಲ ಆಗಬೇಕು ಅನ್ನೋದು ಬಿಟ್ರೆ ವಿಪಕ್ಷಗಳು ಗಳಿಸೋದೇನು ಪ್ರಶಾಂತ್ ಇದರಿಂದ?
ನೋಡಿ, ಪ್ರಮುಖವಾಗಿ ನಾನಾಗಲೇ ಹೇಳಿದಂತೆ ಸ್ಪೀಕರ್ ಸದನವನ್ನು ನಡೆಸುವ ಸಂದರ್ಭದಲ್ಲಿ ಪಕ್ಷಪಾತಿಯಾಗಿದ್ದಾರೆ ಅನ್ನೋ ಪಾಯಿಂಟ್. ಈಗ ಕಾಂಗ್ರೆಸ್ನ ಎಲ್ಲ ಆರೋಪಗಳು ನೀವು ನೋಡಿ, ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಕಾಂಗ್ರೆಸ್ ಆರೋಪ ಮಾಡ್ತು.
ಹ್ಮ್ ಹ್ಮ್
ಕಾಂಗ್ರೆಸ್ನ ಮಿತ್ರ ಪಕ್ಷ ಶಿವಸೇನೆಯ ಸಂಜಯ್ ರಾವತ್ ಒಂದು ಹೆಜ್ಜೆ ಹೋಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಕೊಟ್ಟಿರ್ತಕ್ಕಂಥ ಒಂದು ತೀರ್ಪಿನ ಬಗ್ಗೆ ಕೂಡ ಸಂಜಯ್ ರಾವತ್ ಚುನಾವಣಾ ಭಾಷಣದಲ್ಲಿ ಆರೋಪವನ್ನು ಮಾಡಿದರು. ಈಗ ಸ್ಪೀಕರ್ ಚೇರ್ ಮೇಲೆ ಮಾಡ್ತಿದ್ದಾರೆ. ಅಂದರೆ ಸಿ, ಸ್ಪೀಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ತರ್ತಕ್ಕಂಥ ಕ್ರಮ ಸಂವಿಧಾನ ಬಾಹಿರ ಏನಲ್ಲ, ಆದರೆ ಪದೇ ಪದೇ ಇದನ್ನು ಚಲಾಯಿಸಬಾರ್ದು ಅಂತಕ್ಕಂಥದ್ದನ್ನು ಸಂವಿಧಾನ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗನ್ಸುತ್ತೆ, looking at the majority of the government in Lok Sabha, ಈ ಅವಿಶ್ವಾಸ ಗೊತ್ತುವಳಿ ಏನು ಭಯಂಕರ ರಾಜಕೀಯ ಸಂಚಲನವನ್ನು ಉಂಟು ಮಾಡುತ್ತೆ ಅಂತ ಅಂತ ಅನ್ಸಲ್ಲ. ಈಗ ಅನೇಕ ಬಾರಿ ಏನಾಗುತ್ತೆ, ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ವಿಪಕ್ಷಗಳು ತರ್ತವೆ, ಮೂರು ಮೂರು ದಿನ ಡಿಬೇಟ್ ಆಗುತ್ತೆ, ವೋಟಿಂಗ್ ಹೋಗ್ತವೆ, ಜನರಿಗೆ ಗೊತ್ತಿರುತ್ತೆ ಇದರಲ್ಲಿ ಏನು ಭಯಂಕರ ಏನು ಆಗಲ್ಲ ಅಂತ.
ಹ್ಮ್ ಹ್ಮ್
ಅದೇ ರೀತಿಯ ಅವಿಶ್ವಾಸ ಗೊತ್ತುವಳಿ ಸ್ಪೀಕರ್ ವಿರುದ್ಧ ತರ್ತಾ ಇರ್ತಕ್ಕಂಥದ್ದು, ಸ್ಪೀಕರ್ ಚೇರ್ ಒಂದೇನು ನಾನ್ ಪಾರ್ಟಿಸನ್ ಆಗಿದೆ, ಓಂ ಬಿರ್ಲಾ ನಾನ್ ಪಾರ್ಟಿಸನ್ ಅಲ್ಲ, ಪಕ್ಷಪಾತಿಯಾಗಿದ್ದಾರೆ ಅನ್ನೋದನ್ನು ತೋರಿಸುವ ಭಾಗ ಅನ್ನೋದು ಬಿಟ್ಟರೆ ಅದರಲ್ಲೇನು ಬಹಳ ದೊಡ್ಡ ಬದಲಾವಣೆ ಆಗುತ್ತೆ ರಾಜಕೀಯವಾಗಿ ಅಂತ ಅನ್ನಿಸ್ತಾ ಇಲ್ಲ. ಭಾವನಾ.
ಪ್ರಶಾಂತ್, ಒಂದು ಚೂರು ಇತಿಹಾಸಕ್ಕೆ ಹೋಗೋದಾದ್ರೆ ಇಂತಹ ಸನ್ನಿವೇಶ ಬಹಳ ವಿಪಕ್ಷಗಳು ಬಹಳ ದೊಡ್ಡದಾಗಿ ಸದ್ದು ಮಾಡಿದ್ದು ಅಥವಾ ಶಕ್ತಿ ಪ್ರದರ್ಶನ ಮಾಡಿದ್ದು ಯಾವುದಾದ್ರೂ ಒಂದು ಇತಿಹಾಸ ನೆನಪಿಸ್ಕೊಳ್ಬಹುದಾ?
ಇಲ್ಲ ಭಾವನಾ, ಅನೇಕ ಬಾರಿ ನೋಡಿ, ಸ್ಪೀಕರ್ ಅವಿಶ್ವಾಸ ಗೊತ್ತುವಳಿ ಮಂಡನೆ ಆಗಿ ಸ್ಪೀಕರನ್ನು ತೆಗೆದಿರ್ತಕ್ಕಂಥ ಉದಾಹರಣೆಗಳು ಭಾರತದಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ಸ್ಪೀಕರ್ ಯಾವಾಗಲೂ ಕೂಡ ಸರ್ಕಾರದ ಪಕ್ಷದಿಂದಲೇ ಬಂದಿರ್ತಾರೆ.
Correct.
For the sake of constitutional wisdom ಅವರು ಪಕ್ಷಪಾತಿಯಾಗಿರಬಾರ್ದು ಅಂತಕ್ಕಂಥದ್ದು ಹೇಳಿದರೂ ಕೂಡ ಅವರು ಸರ್ಕಾರ ಬಯಸಿದವರೇ ಬಂದು ಅಲ್ಲಿ ಸ್ಪೀಕರ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಿರುವ ಸಂದರ್ಭದಲ್ಲಿ ನೀವು ಸ್ಪೀಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ತಂದು ಅದು ಪಾಸ್ ಆದರೆ ಸರ್ಕಾರಕ್ಕೆ ಬಹುಮತ ಇಲ್ಲ ಅಂತ ಲೆಕ್ಕ.
ಹ್ಮ್
ಆ ಕಾರಣದಿಂದ ಭಾರತದಲ್ಲಿ ಇಲ್ಲಿಯವರೆಗೆ ಸ್ಪೀಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿಗಳು ಸಾಕಷ್ಟು ಮಂಡನೆಯಾಗಿವೆ, ಸ್ಪೀಕರ್ ವಿರುದ್ಧ ಅವಿಶ್ವಾಸದ ನೋಟಿಸ್ ಸಾಕಷ್ಟು ಬಂದಿವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅಂತಿಮವಾಗಿ ಅದು ವೋಟಿಂಗಿಗೆ ಹೋದಾಗ ಸ್ಪೀಕರನ್ನು ತೆಗೆದಿರ್ತಕ್ಕಂಥ ಉದಾಹರಣೆಗಳು ಲೋಕಸಭೆಯಲ್ಲಿ ಇದ್ದಂತಿಲ್ಲ. We should study it, but ಇದ್ದಂತೆ ಕಾಣ್ತಿಲ್ಲ.
ರೈಟ್ ಪ್ರಶಾಂತ್, ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.